ಅವನೊಬ್ಬ ಆರ್ ಅಶೋಕ್ ಮೊನ್ನೆ ಬೊಗಳೆ ಬಿಡ್ತಾ ಇದ್ದ, ಒಬ್ಬ ಮುಸಲ್ಮಾನ ಇವನ ಅಪ್ಪ ಹೋರಾಟಗಾರ, ಒಬ್ಬ ಮುಸಲ್ಮಾನ ಅಂತ ಇವನ ಅಪ್ಪ ಅಂತ ಹೇಳೋದು ನಾನು. ಷಂಡ ಅವನೊಬ್ಬ, ಯೋಗ್ಯತೆ ಇಲ್ಲದವ. ಆ ಮಗು ಸತ್ತಾಗ ಧರ್ಮಸ್ಥಳಕ್ಕೆ ಬಂದು ದುಡ್ಡು ತಕೊಂಡು ಹೋದವ ಇವನು, ಪ್ರಸಾದ ತಕೊಂಡು ಹೋದ ಪಾಪಿಷ್ಟ.
ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು.
ಸೌಜನ್ಯಾಳ ಅತ್ಯಾಚಾರ ಕೊಲೆ ಆದಾಗ ಗೃಹ ಸಚಿವ ಆಗಿದ್ದು ಇದೇ ಆರ್ ಅಶೋಕ್ ಅವರು.
ಮಾನ್ಯ ಅಶೋಕ್ ರವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು.
ಇವೊಂದು ಬ್ಲ್ಯಾಕ್ ಮನಿ ಇದ್ರೆ ತಂದು ಕೊಡ್ಲಿ ಅತ್ಯಾಚಾರಿಗಳ ಕೈಯಲ್ಲಿ, ನಮ್ಗೆ ಅಗತ್ಯ ಇಲ್ಲ. ಹಿಂದುತ್ವದ ಬಗ್ಗೆ ಪ್ರತಿಪಾದನೆ ಮಾಡುವಾಗ ಯಾವ ರೀತಿಯಲ್ಲಿ ಪ್ರತಿಪಾದನೆ ಮಾಡಬೇಕು? ಅವನು ಕೂತ್ಕೊಂಡು ಮಾತಾಡ್ತಾನೆ. ವಿರೋಧ ಪಕ್ಷ ನಾಯಕ ಅಲ್ಲ, ನಾಲಾಯಕ ಅವನು. ವಿರೋಧ ಪಕ್ಷದಲ್ಲಿ ಇರ್ಲಿಕ್ಕೆ ನಾಲಾಯಕ ಅವನು, ಮುಟ್ಟಾಳ. ನೇರವಾಗಿ ಹೇಳ್ತೇನೆ ನಾನು ಅವನಿಗೆ.
ಸ್ಥಳೀಯ ಮುಖಂಡರುಗಳು.
ಅರೆ, ನಿನ್ನ ಜಾತಿಯ ಮಗು ಸೌಜನ್ಯ ಗೌಡ, ನಿನ್ನ ಜಾತಿಯ ಮಗು, ಯೋಗ್ಯತೆ ಇಲ್ಲದವ, ನಾಚಿಕೆ ಕೆಟ್ಟವ, ಮಾನ ಕೆಟ್ಟವ. 10/10/2001 ಬಾಡಿ ಸಿಕ್ಕಿದೆ, ಮಗುವಿನ ಬಾಡಿ ತೆಗಿಲಿಕ್ಕೆ ಬರ್ತೇನೆ ಅಂತ ಹೇಳಿ ಇಲ್ಲಿಯ ಬಿಜೆಪಿ ನಾಯಕರು ಬರ್ತಾರೆ ಬರ್ತಾರೆ, ನಮ್ಮ ನಾಯಕರು ಬರ್ತಾರೆ, ನ್ಯಾಯ ಕೊಡುತ್ತೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದು ಪ್ರಸಾದ ತಕೊಂಡು ಹೋದ ಯಡಿಯೂರಪ್ಪ ಇರ್ಬೋದು,
ಧರ್ಮಸ್ಥಳ ಕೇಸ್ಗಳಿಗೆಲ್ಲ SIT ಮಾಡಿದ್ದಾರೆ ಸರ್ಕಾರದವರು.
ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವುದೇ ತಪ್ಪಾಗಿಲ್ಲ.
ಈಶ್ವರಪ್ಪ ಇರ್ಬೋದು, DV Sadananda Gowda ಇರ್ಬೋದು,
ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿಗಳಿಗೆ ಮಸಿ ಬಳಿಯುವಂಥ ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ. ಆ ಷಡ್ಯಂತ್ರದ ವಿರುದ್ಧ ಜನ ಸಿಡಿದೇಳ್ತಾರೆ.
CT Ravi ಇರ್ಬೋದು, ಶೋಭಾ ಕರಂದ್ಲಾಜೆ, ಆರ್ ಅಶೋಕ್, ಘಟಾನುಘಟಿ ನಾಯಕರು. ನಿಮ್ಮ ನಾಲಗೆಗೆ ಎಕ್ಕಡ ಎಕ್ಕಡ ಇರೋದು ನಾಲೆಗೆಲ್ಲ ಅದು ಪಾಪಿಷ್ಟ ಹಿಂದುತ್ವ. ಏನ್ ನಮ್ಗೆ ಬೋಧನೆ ಮಾಡ್ತಾರ ನಾಯಿಗಳು ಇವರೆಲ್ಲ? ಯಾರಿಗೆ ಹೇಳೋದು ಹಿಂದುತ್ವ ಅಂತ ಹೇಳಿ? ನಾನು ಮುಂದಿನ ದಿನಗಳಲ್ಲಿ ಇವ್ರದ್ದು ಪೂರ್ತಿ ಬಂಡವಾಳವನ್ನು ಸಮಾಜದ ಮುಂದೆ ಇಡ್ತೇನೆ. ಹಿಂದುತ್ವದ ಹೆಸರಿನಲ್ಲಿ ಹಿಂದುತ್ವವನ್ನು ದಮನ ಮಾಡುವಂತ ಪಾಪಿಗಳು ಇವರೆಲ್ಲ, ದಮನ ಮಾಡುವಂತ ಪಾಪಿಗಳು ಇವರೆಲ್ಲ. ಹಿಂದುತ್ವದ ಪಾಠ ನಮ್ಗೆ ಬೋಧನೆ ಮಾಡ್ತಾರೆ. ಅವನೊಬ್ಬ ಮುಸಲ್ಮಾನ ಹೋರಾಟ ಮಾಡ್ತಾನೆ. ನಾನು ಮೆಟ್ಟು ಮೆಟ್ಟಲ್ಲಿ ಹೊಡೆದಾಗ ಹೇಳ್ತೇನೆ ಅವನಿಗೆ, ಮುಂದಿನ ದಿನಗಳಲ್ಲಿ ನಮ್ಮ ಹತ್ರ ಹರಿದಾಡುವಂತ ರಕ್ತ ಹಿಂದುತ್ವ, ನಮ್ದು ಒರಿಜಿನಲ್ RSS ಬಂದವರು ನಾವೆಲ್ಲ. ನಮ್ಮ ಹಿಂದುತ್ವವನ್ನು, ನಮ್ಮ ಹಿಂದೂ ದೇವರದು ಧರ್ಮಸ್ಥಳ. ಯಾರು ದೇವರ ಬಗ್ಗೆ ವಿರುದ್ಧ ಮಾತಾಡಿದ್ದಾರೆ? ಪಾಪಿಷ್ಟ ಮಾತಾ BC Patel ಒಬ್ಬ ನಾಯಿ ತರ ಬೊಗಳ್ತಾನೆ. ಮೊನ್ನೆ ಮೊನ್ನೆ
ಅವನು ಮಾನಸಿಕವಾಗಿ ಸ್ವಸ್ಥನಾಗಿದ್ದಾನೋ ಇಲ್ವೋ. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಹುಚ್ಚರು ಹುಚ್ಚರ ಥರ ಒಂದೊಂದು ಹೇಳಿಕೆ ಕೊಟ್ಬಿಟ್ಟಿರ್ತಾರೆ. ಯಾವುದೋ ಇಲಾಖೆ, ನಾನು ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಿಂದ ನನಗೆ
ಬಂದವ, ಮೊನ್ನೆ ಮೊನ್ನೆ ಬಿಜೆಪಿಗೆ ಬೈತಿದ್ದೇವೆ, ಈಗ ಬಿಜೆಪಿಯಲ್ಲಿ ಬಂದ ಆ ದೊಡ್ಡ ಹಿಂದುತ್ವ ದೇವಸ್ಥಾನ. ನಾಲಾಯಕ್ ಮನುಷ್ಯ.
2 ವರ್ಷ ಆಯ್ತು, 2 ತಿಂಗಳಲ್ಲಿ ನೀವು ಅಪರಾಧಿನ ಹಿಡಿತೀನಿ ಅಂತ ಹೇಳಿದ್ದೀರಾ ಸೌಜನ್ಯ ಪ್ರಕರಣದಲ್ಲಿ. 2 ವರ್ಷ ಆಯ್ತು.
ನಾನು ಹೇಳಿಲ್ಲ, ನಿಮ್ಗೆ ಗೊತ್ತಿದ್ದನ್ನು ಮಾತ್ರ ಕೇಳಿ.
ಉಜಿರೆಯಲ್ಲಿ ನೀವು ಹೇಳಿದ್ದೀರಾ ಸರ್.
ಉಜಿರೆಯಲ್ಲಿ ಹೇಳಿದ್ದಲ್ಲೇ ನಾನು ಹೇಳಿಲ್ಲ, ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ.
2 ತಿಂಗಳಲ್ಲಿ ಹಿಡ್ಕೊಡ್ತೀನಿ ಸೌಜನ್ಯ ಪ್ರಕರಣದ ಅಪರಾಧಿಕರಣ.
ಗೊತ್ತಿಲ್ಲ, ಅದನ್ನು ನನಗೆ ಕೇಳಬೇಡಿ.
2 ವರ್ಷ ಆಯ್ತು ಸರ್.
ಕರೆಕ್ಟ್ ಆಗಿ
ಕಾಲ ವಿಳಂಬವಾದ ರೀತಿಯಲ್ಲಿ ಅಲ್ಲ, ಒಂದೆರಡು ತಿಂಗಳಲ್ಲಿ ನೈಜ ಆರೋಪಿಗಳನ್ನು ಪತ್ತೆ ಹಚ್ಚಿ ಸಮಾಜದ ಮುಂದೆ ಇಡತಕ್ಕಂಥ ಕೆಲಸವನ್ನು ಮಾಡಬೇಕು.
2 ವರ್ಷ ಆಯ್ತು.
ಎಲ ಬಡ್ಡಿ ಮಗನೇ.
ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಮಾಡ್ತಾ ಇರುವಂತಹ ಹೋರಾಟಗಳು, ಆ ಎಲ್ಲ ಹೋರಾಟಕ್ಕೆ ನಮ್ದು ಬೆಂಬಲ ಇದೆ. ಮಹೇಶ್ ತಿಮ್ಮರೋಡಿಯಿಂದ ಆರಂಭವಾಗಿ ಯಾರ್ಯಾರು ಮುಂದಿನ ದಿನಗಳಲ್ಲಿ ಅವರ ನ್ಯಾಯ ಸಿಗಬೇಕು ಅನ್ನುವಂತ ಹೋರಾಟವನ್ನು ಮಾಡ್ತಾರೋ ಆ ಎಲ್ಲ ಹೋರಾಟಕ್ಕೆ ಬಿಜೆಪಿ ಬೆಂಬಲವನ್ನ ಕೊಡುತ್ತೆ. ಆ ಹೋರಾಟದಿಂದ ನಾವು ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ.
ಒಂಜಿ ಮೋದಿ ನಡೆಗೆ ಲೆತ್ತೊಂದು ಬರ್ಪುನ ಕೆಲಸ ನೀನಿ ಮಾತಾ ಸದಾ.
ಸೌಜನ್ಯಾಳ ತಾಯಿಯವರು ಈಗ ಉಲ್ಲೇಖ ಮಾಡಿದ್ರು, ನನಗೆ ಕೇಂದ್ರದಲ್ಲಿ ಭೇಟಿಯನ್ನ ಮಾಡಿಸ್ಕೊಡಿ, ನಾನು ನನ್ನ ಮನವಿಯನ್ನ ಕೊಡಬೇಕು ಅಂತ. ಸಂಪೂರ್ಣವಾಗಿ ನಾವು ಅವರ ಜೊತೆಗಿದ್ದೇವೆ. ಯಾವತ್ತು ಭೇಟಿ ಮಾಡಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ನಾವು ಭೇಟಿಯನ್ನ ಮಾಡಿಸ್ತೇವೆ.
ಆ ಸಂದರ್ಭ ನಮ್ಮ ಕೇಂದ್ರದಲ್ಲಿ ನಮ್ಮ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಸುಮಾರು 6 ತಿಂಗಳವರೆಗೆ ಒಳ್ಳೆ ತನಿಖೆ ನಡೆಯಿತು. ನಿಷ್ಠಾವಂತ ಅಧಿಕಾರಿಯೊಬ್ಬರು ಮುರುಗನ್ ಅಂತ ಹೇಳುವವರು ಆ ತನಿಖೆಯನ್ನು ವಹಿಸಿಕೊಂಡು ಚೆನ್ನಾಗಿ ನಡೀತು. 6 ತಿಂಗಳಿರುವಾಗ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೋಯಿತು. ಮಾನ್ಯ ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಕೂಡಲೇ ಪ್ರಥಮವಾಗಿ ನಿಷ್ಠಾವಂತ ಅಧಿಕಾರಿ ಮುರುಗನ್ರ ಬದಲಾವಣೆ ಆಯಿತು. ಯಾಕಾಯ್ತು? ನಿಷ್ಠಾವಂತ ಅಧಿಕಾರಿಯ ಬದಲಾವಣೆ ಆಯಿತು. ಇದರ ಉದ್ದೇಶ ಏನು? ಯಾರು ಮಾಡಿದರು? ಎಲ್ಲ ಪ್ರಶ್ನಾರ್ಥಕ. ಅಲ್ಲಿಂದ ಪ್ರಾರಂಭ ಆಯ್ತು ಈ ತನಿಖೆ ಹಳ್ಳ ಹಿಡೀಲಿಕ್ಕೆ. 11 ವರ್ಷ ತನಿಖೆ ನಡೆಸಿ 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 ಏನಾಯ್ತು? ಪಾಪ ಸಂತೋಷ್ ರಾವ್ ಅಂತ ಹೇಳುವನ್ನು ದಸ್ತಗಿರಿ ಮಾಡಿದ್ರು. ಪೊಲೀಸರು ಹೇಳಿದ್ದೆ ಅವರನ್ನೇ, CID ಅವರು ಹೇಳಿದ್ದವರನ್ನೇ, ಇವರು ಕರ್ಕೊಂಡು ಹೋದವರನ್ನೇ. ಒಬ್ಬ ಆರೋಪಿಯೇ ಅಲ್ಲ, ನಮ್ಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ನಾವು ಆರೋಪಿ ಅಲ್ಲ ಅಂತ ಹೇಳಿದ್ರು ಕೇಳುವವರಿಲ್ಲ. ಆ ಸಂದರ್ಭ ಆ ರೀತಿ ಆಯ್ತು. ಆದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳುವಂತ ರೀತಿಯಲ್ಲಿ ಮೊನ್ನೆ ಬಿಟ್ಟು ಕಳಿಸಿದ್ರು. ಹಾಗಾದ್ರೆ ಆರೋಪಿ ಯಾರು? ಆರೋಪಿಯನ್ನು ಯಾಕೆ ದಸ್ತಗಿರಿ ಮಾಡಲಿಲ್ಲ? ಈ CBI ಏನ್ ಮಾಡಿತ್ತು? ನಿಷ್ಠಾವಂತ ಪ್ರಾಮಾಣಿಕ ಒಂದು ಸಂಸ್ಥೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತದ್ದು ಯಾವ ರೀತಿಯ ಕೆಲಸವನ್ನು ಮಾಡಿತ್ತು? ಮೋದಿ ಅವರು ಏನ್ ಮಾಡಿದರು? ನಮ್ಮ ಪ್ರಧಾನಿ ಯಾಕೆ ಹೀಗಾಯ್ತು? ಯಾಕೆ ಹಳ್ಳ ಹಿಡಿಯಿತು? ಯಾರಿದಕ್ಕೆ ಕಾರಣಕರ್ತರು? ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗಿದೆ.
ಮಾತೇ ಇಲ್ಲ.